ಸಂಘಶಮನಿ. ಯಾವ ತುಳಸಿಯನ್ನ ನಾವು ನೋಡಿದ್ರೆ ಸಾಕು, ನಮ್ಮ ಪಾಪವನ್ನ ಪರಿಹರಿಸ್ತಾಳಂತೆ. ಅಂದ್ರೆ ಅಷ್ಟು ಶಕ್ತಿ ಇದೆ ಅವಳಿಗೆ, ಆ ತುಳಸಿಗೆ. ಅಷ್ಟು ಮಾತ್ರ ಅಲ್ಲ, ಸ್ಪೃಷ್ಟ ಉಪಪಾವನೆ. ತುಳಸಿಯನ್ನ ಮುಟ್ಟಿದ್ರೆ ನಾವು ನಮ್ಮ ಇಡೀ ಶರೀರವನ್ನ, ಮನಸ್ಸನ್ನ ಶುದ್ಧ ಮಾಡ್ತಾಳಂತೆ ಅವಳು. ಆ ತಾಕತ್ತಿದೆ ತುಳಸಿಗೆ ಅಂತ. ಮತ್ತೆ ರೋಗಾಣಾಂ ಅಭಿವಂದಿತ ನಿರಸನೆ. ಎಂಥ ರೋಗ ಇದ್ರೂ ಕೂಡ ತುಳಸಿಗೆ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಿದ್ರೆ ರೋಗ ಪರಿಹಾರ ಆಗತ್ತೆ ನೋಡಿ. ಆ ಶಕ್ತಿ ಇದೆ ತುಳಸಿಗೆ. ತುಳಸಿ ಅಂದ್ರೆ ಸಾಮಾನ್ಯ ಅಲ್ಲ. ಯಾಕಂತ ಹೇಳಿದ್ರೆ ಸಕಲ ದೇವತೆಗಳು ತುಳಸಿಯಲ್ಲಿ ನೆಲೆಸಿದ್ದಾರೆ, ಸಕಲ ತೀರ್ಥಗಳು ತುಳಸಿಯಲ್ಲಿ ನೆಲೆಸಿದೆ, ಸಕಲ ವೇದಗಳು ತುಳಸಿಯಲ್ಲಿ ನೆಲೆಸಿದೆ. ಈ ರೀತಿ ಎಲ್ಲಾ ವೇದಗಳು, ತೀರ್ಥಗಳು, ದೇವತೆಗಳ ವಾಸಸ್ಥಾನ ತುಳಸಿ. ಒಂದು ಗೋವು, ಮತ್ತೊಂದು ತುಳಸಿ. ಅದಕ್ಕೋಸ್ಕರ ಆ ತುಳಸಿಗೆ ನಾವು ನಮಸ್ಕಾರ ಮಾಡಿದ್ರೆ ರೋಗ ಪರಿಹಾರ ಆಗತ್ತಂತೆ. ಸಿಕ್ತಾಂತ ಕತ್ರಾಸಿನಿ ಅಂತ ತುಳಸಿಗೆ ನೀರು ಹಾಕಿದ್ವು ಅಂತ ಹೇಳಿದ್ರೆ ಬುಡಕ್ಕೆ ಯಮನ ಕಾಟವೇ ಇಲ್ಲದ ಹಾಗೆ ಮಾಡ್ತದಂತೆ. ಮತ್ತೆ ಪ್ರತ್ಯಾಸತ್ಯ ವಿಧಾಯಿನಿ ಭಗವತ ಕೃಷ್ಣಸ್ಯ ಸಂರೋಪಿತ. ಇಂಥ ತುಳಸಿಯನ್ನು ತಗೊಂಡು ಹೋಗಿ ದೇವರ ಹತ್ರ ನಾವಿಟ್ಟು ಅಂತ ಹೇಳಿದ್ರೆ ನಮ್ಮನ್ನ ದೇವರ ಬಳಿ ಕರ್ಕೊಂಡು ಹೋಗ್ತದಂತೆ. ತುಳಸಿಯ ಮಹಾತ್ಮೆ ಅಂಥದ್ದು. ಭಾಷೆ ಜನನಿಯು ಕೇಳಿ ಸುಖ ಪಡುವಂತೆ ಲಕುಮಿ ಲೋಲ ಭಕುತರು ಮಾಡುತ್ತಿಹ ಸಂಸ್ತುತಿಗೆ ಹಿಗ್ಗುವನು. ಬಾಲಕನ ಕಲಭಾಷೆ ಜನನಿಯು ಕೇಳಿ ಸುಖ ಪಡುವಂತೆ ಅಂತ.